ಸರ್ ರಾಮುಲು ಬಂದ್ರೆ ಸ್ವಾಗತ.
ಯಾರು ರಾಮುಲು ಬಗ್ಗೆ ನಾನು ಯಾಕೆ ಮಾತಾಡಲಿ? ಅವ್ರು ಬರ್ತಾ ಇದಾರೆ ಅಂತ ಇಲ್ವೋ ನನಗೆ ಗೊತ್ತಿಲ್ಲ. ಸುಮ್ಮನೆ ನೀವೇ ಪ್ರಶ್ನೆ ಕೇಳ್ತೀರಾ, ನಾನೇನಾದ್ರ ಬಂದ್ರೆ ಪರವಾಗಿಲ್ಲ ಅಂತ ಹೇಳಿದ್ರೆ ನಾಳೆ ಹೆಡ್ಲೈನ್ ಹೊಡೆಯೋದು, ಓ ರಾಮುಲುಗೆ ಆಹ್ವಾನ ನೀಡಿದ್ದಾರೆ Dineshgundu rao, ಅದೇ ಹೇಳ್ಬಿಡ್ತೀರಾ, ಅದೇ ಹೇಳ್ಬಿಡ್ತೀರಾ.
ಅಲ್ಲ, ನಿಮ್ ಪಕ್ಷದವರ ಹೇಳಿಕೆ ಕೊಡ್ತಾರೆ ಸರ್ ಪ್ರತಿ ಸಲ ಸರ್. ನಿಮ್ ಪಕ್ಷದ ಎಂ ಎಲ್ ಎಗಳ ಹೇಳಿಕೆ ಕೊಡ್ತಾರೆ, ಹನ್ನೊಂದು ಜನ ಜೆ ಡಿ ಎಸ್ ಅವ್ರು ಬರ್ತಾರೆ, ಬಿಜೆಪಿ ಅವ್ರು ಬರ್ತಾರೆ, ರೆಡಿ ಇದ್ದಾರೆ ಅಂತ.
ಕೊಡ್ಲಿ, ಯಾರು ಇರ್ಬೋದು. ನೋಡಿ, ನಮ್ಮ ಪಕ್ಷಕ್ಕೆ ಯಾರಾದರೂ ಒಳ್ಳೆಯವರು, ಪಕ್ಷದ ಸಿದ್ಧಾಂತ ನಂಬಿಕೊಂಡು ಜನಸೇವೆ ಮಾಡೋರು ಬಂದರೆ ದೊಡ್ಡವರೇ ಆಗಿರ್ಬೋದು, ಚಿಕ್ಕವರೇ ಆಗಿರ್ಬೋದು, ಸೇರಿಸ್ಕೊಳ್ತೀವಪ್ಪ. ಅದರಲ್ಲಿ ಯಾರೇ ಆಗಿರ್ಬೋದು, ಅದರಲ್ಲಿ ಏನು ಅದೇನು ರಾಜಕೀಯ ಪಕ್ಷದ ರಾಜಕೀಯ ಚಟುವಟಿಕೆ ಅದೊಂದು ಅಂಗ ಭಾಗ ತಾನೆ, ಇದ್ದೇ ಇರ್ತದೆ ಅದು.
ಈ ಬಾರಿ ಈ ಬಾರಿ ಬಜೆಟ್ನಲ್ಲಾದರೂ ಜಿಲ್ಲಾ ಮೆಡಿಕಲ್ ಕಾಲೇಜ್ ನಿರೀಕ್ಷೆ ಮಾಡ್ಬೋದು.
ಸಂಪುಟ ವಿಸ್ತರಣೆ
ಅದು ನಾನೆಲ್ಲ ಹೇಳೋಕೆ ಹೋಗಲ್ಲ. ಬಜೆಟ್ ವಿಚಾರ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ನನಗೆ ಅದು ಹೇಳೋಕ್ಕಾಗೋದಿಲ್ಲ. ಅಥವಾ ನೀವು ವೈದ್ಯಕೀಯ ಶಿಕ್ಷಣ ಇಲಾಖೆ, ನನ್ನ ಇಲಾಖೆಗೆ ಬರಲ್ಲ. ಖಂಡಿತ ನಮ್ಮ ತಾಲೂಕು ಆಸ್ಪತ್ರೆಗಳನ್ನ ಇನ್ನೂ ಸ್ವಲ್ಪ ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗ್ತಕ್ಕಂಥದ್ದಿದೆ. ಇಲ್ಲಿ ಮಾಲೂರು ಆಸ್ಪತ್ರೆ ಬಗ್ಗೆ ನಾನು ಹೋದ ಸಲ ಬಂದಾಗ ನೋಡಿದ್ದೆ, ಅದ್ರ ಬಗ್ಗೆನೂ ನಾನು ಪ್ರಸ್ತಾಪ ಈ ಸಲ ಬಜೆಟಿಗೆ ಸೇರಿಸ್ಬೇಕು ನೋಡ್ತೀನಿ ಅಂತ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ ಮಾಲೂರು ಆಸ್ಪತ್ರೆದು. ಇನ್ನು ಇನ್ನು ಉಳಿದಿರೋ ಇನ್ಯಾವುದಾದ್ರು ಕೆಲಸ ಕಾರ್ಯಗಳಿದೆ, ಅದು ಖಂಡಿತ ನಾನು ನೋಡ್ತೀನಿ.
ಸರ್ ಸಂಪುಟ ವಿಸ್ತರಣೆ ಆಗುತ್ತೆ
ಇವೆಲ್ಲ ನೋಡಿ ನಾನು ಹೇಳುವಂಥದ್ದಲ್ಲ, ಇದೆಲ್ಲ ಸಿ ಎಮ್ ಕೇಳಬೇಕು ನೀವು.
ಅಲ್ಲ ಸರ್, ನಿನ್ನೆ ಮೊನ್ನೆ ತಾನೇ
ಎರಡೂವರೆ
ಸಿ ಎಂ ಸಿಗಲ್ಲ
ಅಲ್ಲ ಸರ್, ಸುರ್ಜೇವಾಲ ಸರ್ ಅಲ್ಲ ಸರ್.
ಎರಡೂವರೆ ವರ್ಷ ಆದ್ಮೇಲೆ ಚೇಂಜ್ ಆಗ್ತಾರೆ ಅಂತ
ಬೆಂಗಳೂರಿಗೆ ಹೋಗಿ ಸಿಗ್ತಾರೆ. ಆಯ್ತು, thank you.
Sir.
ಯಾರು ರಾಮುಲು ಬಗ್ಗೆ ನಾನು ಯಾಕೆ ಮಾತಾಡಲಿ?
ರಾಮುಲು ಬಂದ್ರೆ ಸ್ವಾಗತ.
ಅವ್ರು ಬರ್ತಾ ಇದಾರೆ ಅಂತ ಇಲ್ವೋ ನನಗೆ ಗೊತ್ತಿಲ್ಲ. ಸುಮ್ಮನೆ ನೀವೇ ಪ್ರಶ್ನೆ ಕೇಳ್ತೀರಾ, ನಾನೇನಾದ್ರ ಬಂದ್ರೆ ಪರವಾಗಿಲ್ಲ ಅಂತ ಹೇಳಿದ್ರೆ ನಾಳೆ ಹೆಡ್ಲೈನ್ ಹೊಡೆಯೋದು, ಓ ರಾಮುಲುಗೆ ಆಹ್ವಾನ ನೀಡಿದ್ದಾರೆ Dineshgundu rao, ಅದೇ ಹೇಳ್ಬಿಡ್ತೀರಾ, ಅದೇ ಹೇಳ್ಬಿಡ್ತೀರಾ.
ಅಲ್ಲ, ನಿಮ್ ಪಕ್ಷದವರ ಹೇಳಿಕೆ ಕೊಡ್ತಾರೆ ಸರ್ ಪ್ರತಿ ಸಲ ಸರ್. ನಿಮ್ ಪಕ್ಷದ ಎಂ ಎಲ್ ಎಗಳ ಹೇಳಿಕೆ ಕೊಡ್ತಾರೆ, ಹನ್ನೊಂದು ಜನ ಜೆ ಡಿ ಎಸ್ ಅವ್ರು ಬರ್ತಾರೆ, ಬಿಜೆಪಿ ಅವ್ರು ಬರ್ತಾರೆ, ರೆಡಿ ಇದ್ದಾರೆ ಅಂತ.
ಕೊಡ್ಲಿ, ಯಾರು ಇರ್ಬೋದು. ನೋಡಿ, ನಮ್ಮ ಪಕ್ಷಕ್ಕೆ ಯಾರಾದರೂ ಒಳ್ಳೆಯವರು, ಪಕ್ಷದ ಸಿದ್ಧಾಂತ ನಂಬಿಕೊಂಡು ಜನಸೇವೆ ಮಾಡೋರು ಬಂದರೆ ದೊಡ್ಡವರೇ ಆಗಿರ್ಬೋದು, ಚಿಕ್ಕವರೇ ಆಗಿರ್ಬೋದು, ಸೇರಿಸ್ಕೊಳ್ತೀವಪ್ಪ. ಅದರಲ್ಲಿ ಯಾರೇ ಆಗಿರ್ಬೋದು, ಅದರಲ್ಲಿ ಏನು ಅದೇನು ರಾಜಕೀಯ ಪಕ್ಷದ ರಾಜಕೀಯ ಚಟುವಟಿಕೆ ಅದೊಂದು ಅಂಗ ಭಾಗ ತಾನೆ, ಇದ್ದೇ ಇರ್ತದೆ ಅದು.
ಸಂಪುಟ ವಿಸ್ತರಣೆ
ಈ ಬಾರಿ ಈ ಬಾರಿ ಬಜೆಟ್ನಲ್ಲಾದರೂ ಜಿಲ್ಲಾ ಮೆಡಿಕಲ್ ಕಾಲೇಜ್ ನಿರೀಕ್ಷೆ ಮಾಡ್ಬೋದು.
ಅದು ನಾನೆಲ್ಲ ಹೇಳೋಕೆ ಹೋಗಲ್ಲ. ಬಜೆಟ್ ವಿಚಾರ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ನನಗೆ ಅದು ಹೇಳೋಕ್ಕಾಗೋದಿಲ್ಲ. ಅಥವಾ ನೀವು ವೈದ್ಯಕೀಯ ಶಿಕ್ಷಣ ಇಲಾಖೆ, ನನ್ನ ಇಲಾಖೆಗೆ ಬರಲ್ಲ. ಖಂಡಿತ ನಮ್ಮ ತಾಲೂಕು ಆಸ್ಪತ್ರೆಗಳನ್ನ ಇನ್ನೂ ಸ್ವಲ್ಪ ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗ್ತಕ್ಕಂಥದ್ದಿದೆ. ಇಲ್ಲಿ ಮಾಲೂರು ಆಸ್ಪತ್ರೆ ಬಗ್ಗೆ ನಾನು ಹೋದ ಸಲ ಬಂದಾಗ ನೋಡಿದ್ದೆ, ಅದ್ರ ಬಗ್ಗೆನೂ ನಾನು ಪ್ರಸ್ತಾಪ ಈ ಸಲ ಬಜೆಟಿಗೆ ಸೇರಿಸ್ಬೇಕು ನೋಡ್ತೀನಿ ಅಂತ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ ಮಾಲೂರು ಆಸ್ಪತ್ರೆದು. ಇನ್ನು ಇನ್ನು ಉಳಿದಿರೋ ಇನ್ಯಾವುದಾದ್ರು ಕೆಲಸ ಕಾರ್ಯಗಳಿದೆ, ಅದು ಖಂಡಿತ ನಾನು ನೋಡ್ತೀನಿ.
ಸರ್ ಸಂಪುಟ ವಿಸ್ತರಣೆ ಆಗುತ್ತೆ.
ಇವೆಲ್ಲ ನೋಡಿ ನಾನು ಹೇಳುವಂಥದ್ದಲ್ಲ, ಇದೆಲ್ಲ ಸಿ ಎಮ್ ಕೇಳಬೇಕು ನೀವು.
ಅಲ್ಲ ಸರ್, ನಿನ್ನೆ ಮೊನ್ನೆ ತಾನೇ
ಎರಡು
ಸಿ ಎಂ ಸಿಗಲ್ಲ.
ಅಲ್ಲ ಸರ್, ಸುರ್ಜೇವಾಲ ಸರ್ ಅಲ್ಲ ಸರ್.
ಎರಡೂವರೆ ವರ್ಷ ಆದ್ಮೇಲೆ ಚೇಂಜ್ ಆಗ್ತಾರೆ ಅಂತ ರಿವ್ಯೂ.
ಬೆಂಗಳೂರಿಗೆ ಹೋಗಿ ಸಿಗ್ತಾರೆ. ಆಯ್ತು, thank you.